A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಈರಣ್ಣ ಜಗಜಂಪಿ ಇವರ ನಿವೃತ್ತಿ ಸೇವಾ ಸಮಾರಂಭ ಬೆಳಗಾವಿ ಜಿಲ್ಲೆಯ ಯಮಕನಮರಡಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತ ಬಗರ್ನಾಳ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮೂವತ್ತು ವರ್ಷ ಪ್ರಧಾನ ಗುರುಗಳಾಗಿ ಈರಣ್ಣ ಜಗಜಂಪಿಯವರು ಸೇವೆಯನ್ನ ಸಲ್ಲಿಸಿದ್ದಾರೆ. ಇವರ ನಿವೃತ್ತಿ ಸೇವಾ ಹಾಗೂ ಷಷ್ಠಿಬ್ದಿ ಸಮಾರಂಭವನ್ನ ಬಸಾಪುರ ಗ್ರಾಮದ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದ ಸಭಾಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಪರಮ ಪೂಜ್ಯ ಕೃಪಾನಂದ ಸ್ವಾಮಿಗಳು, ಗವಿಸಿದ್ದೇಶ್ವರ ಸ್ವಾಮಿಗಳು ಹಾಗೂ ಅಧ್ಯಕ್ಷತೆಯನ್ನ ಸಚಿವರಾದ ಸತೀಶ್ ಜಾರಕಿಹೊಳಿ, ಕರ್ನಾಟಕ ಸರ್ಕಾರ ಲೋಕೋಪಯೋಗಿ ಇಲಾಖೆ ಇವರಿಂದ ಜ್ಯೋತಿ ಬೆಳಗುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು. ಈ ಶುಭ ಸಂಭ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಬೆಳಗಾವಿ ಜಿಲ್ಲೆಯ ಪ್ರಧಾನ ಗುರುಗಳು, ಗುರುಮಾತೆಯರು, ಶಿಕ್ಷಕರು, ವಿದ್ಯಾರ್ಥಿಗಳು, ಇನ್ನು ಹಲವಾರು ಗಣ್ಯರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಬಸಾಪುರ ಗ್ರಾಮದ ಗುರು ಹಿರಿಯರು, ಜಗಜಂಪಿ ಪರಿವಾರದವರು, ಶಿಕ್ಷಣ ಪ್ರೇಮಿಗಳು ಹಾಗೂ ಸಚಿವ ಆಪ್ತ ಸಹಾಯಕರು ಭಾಗಿಯಾಗಿದ್ದರು. ವರದಿ ನಿರಂಜನ್ ಶಿರೂರ್, A nine news, Hukkeri.
ಮೂವತ್ತು ವರ್ಷಗಳ ಶಾಲಾ ಶಿಕ್ಷಕರಾಗಿ ಮಹಾದೇವ್ ಜಗಜಂಪಿ ಅವರು ಸೇವೆ ಸಲ್ಲಿಸ್ತಾರೆ. ಅವರ ಆತ್ಮೀಯ ಬಳಗದವರು, ಶಾಲಾ ಶಿಕ್ಷಕರು ಒಂದು ಅಭಿನಂದನೆ ಕಾರ್ಯಕ್ರಮ ಇಟ್ಟಿದ್ರು. ನಾನು ಕೂಡ ಭಾಗವಹಿಸಿದೆ. ಸಂದರ್ಭದಲ್ಲಿ ಹೇಳೋದಾದ್ರೆ, ಇನ್ನೂ ಅವ್ರಿಗೆ ಸಾಮಾಜಿಕ ಸೇವೆ ಮಾಡ್ಲಿಕ್ಕೆ ಅವಕಾಶ ಇದೆ. ಸಮಾಜದಲ್ಲಿ ಬಹಳ ಸಮಸ್ಯೆಗಳಿದೆ, ತಿದ್ದುವಂತ ಕೆಲಸ ಮಾಡ್ಲಿಕ್ಕೆ ಅವಕಾಶ ಇದೆ. ಮತ್ತು ಮೂವತ್ತು ವರ್ಷಗಳಲ್ಲಿ ಒಳ್ಳೆಯ ಶಿಕ್ಷಕರಾಗಿ ಕೆಲಸ ಮಾಡಿದ್ದಾರೆ. ಹೀಗಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸಿದ್ವು. ಅವ್ರ ಸೇವೆ ಕೂಡ ಮುಂದುವರ್ಲಂತ ಹಾರೈಸಿದ್ವು.
ಹರಿಸ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತೀವಿ. ಬಹುಶಃ ನಾವು ಹದಿನೈದು ವರ್ಷಗಳ ಹಿಂದೆ ಈ ಭಾಗದ ಶಾಸಕರಾದ ಮೇಲೆ ಈ ಭಾಗವನ್ನ ಬಹುಶಃ ಬದಲಾವಣೆ ಮಾಡಿರೋದು ಕೂಡ ನಮಗೂ ಅನಿಸ್ತಾ ಇದೆ. ನಿಮಗೆ ಹೆಂಗ ಅನಿಸ್ತದೆ ಗೊತ್ತಿಲ್ಲ, ಅದು ಹಾ ಬಸಾಪುರದವ್ರಿಗೆ ಹೆಂಗ ಅನಿಸ್ತದೆ ನನಗೆ ಗೊತ್ತಿಲ್ಲ. ನಮಗ ಅನಿಸ್ತಾ ಇದೆ ನಾವೇನೋ ಬದಲಾವಣೆ ಮಾಡಿದ್ವಿ ಅಂತ. ಅದಕ್ಕಾಗಿ ಬಸಾಪುರ ಇರ್ಬೋದು, ಈ ಭಾಗದ ಎಲ್ಲ ಹಳ್ಳಿಗಳನ್ನ ನಮ್ಮ ಶಕ್ತಿ ಮೀರಿ ಇಲ್ಲಿ ಹೆಚ್ಚು ಅಭಿವೃದ್ಧಿ ಕಾರ್ಯಕ್ರಮವನ್ನ ಕಾರ್ಯಗಳನ್ನ ಮಾಡಿದ್ವಿ. ಹೀಗಾಗಿ ನಿಮ್ಮೆಲ್ಲರ ಸಹಕಾರ ಇದ್ರೆ ಇನ್ನು ಮಾಡ್ಲಿಕ್ಕೆ ನಮ್ಗೆ ಅನುವು ಆಗ್ತದೆ. ಇನ್ನು ಬಹಳಷ್ಟು ಶಕ್ತಿ ತುಂಬಿದ್ರೆ ಅದು ಶೈಕ್ಷಣಿಕವಾಗಿ ಹೆಚ್ಚು ಒತ್ತು ಕೊಟ್ಟಿದ್ವಿ ನಾವು. ನಾವು ಬಂದ ಮೇಲೆ ಹೆಚ್ಚು ಗಮನ ಹರಿಸಿದ್ದು ರಸ್ತೆ ಮತ್ತು ಶಾಲೆಗಳಿಗೆ. ಬಹುಶಃ ನಮ್ಮ ಭಾಗದಲ್ಲಿದ್ದ.
ಮನುಷ್ಯನ ಜೀವನ ಒಳಗ ನಾವು ಸಣ್ಣವರಿದ್ದಾಗ ಹಣ್ಣು ಕೊಡೋರುಂಟು, ಸ್ವಲ್ಪ ದೊಡ್ಡವರಾದಾಗ ಹೊಣ್ಣು ಕೊಡೋರುಂಟು, ಸ್ವಲ್ಪ ದೊಡ್ಡವರಾದಾಗ ಹೆಣ್ಣು ಕೊಡೋರುಂಟು, ಊರಾಗ ಬಹಳ ಎದಿಶ ಮೆರೆಯಕತ್ತಂದ್ರ ಮಣ್ಣು ಕೊಡೋರುಂಟು. ಮತ್ತ ನಮ್ಮ ಇಡೀ ಜಗತ್ತಿಗೆ ಜ್ಞಾನದ ಕಣ್ಣು ಕೊಡೋರು ಯಾರಾದ್ರೂ ಇದ್ರೆ ಅದಕ್ಕೆ ಶಿಕ್ಷಕರಂದ್ರು ಶಿಕ್ಷಕರಂದ್ರು ಪುಣ್ಯಾತ್ಮರೇ. ಮನುಷ್ಯನ ಬದುಕು.
ಜ್ಯೋತಿ ಸಮೃದ್ಧಿಯ ಸಂಕೇತ, ಜ್ಯೋತಿ ಪ್ರಗತಿಯ ದ್ಯೋತಕ, ಜ್ಯೋತಿ ಸಕಾರಾತ್ಮಕತೆಯ ಸೂಚಕ, ಜ್ಯೋತಿ ಯಶಸ್ಸಿಗೆ ಪ್ರೇರಕ.
ಶಿಕ್ಷಣಾಧಿಕಾರಿಗಳು ಇವರಿಗೆ ಶ್ರೀ ನಿಖಿಲ್ ಜಗಜಂಪಿ ಇವರಿಂದ ಸತ್ಕಾರ ಹಾಗೂ ಮಾಲಾರ್ಪಣೆ. ಶ್ರೀ ರಾಜೇಂದ್ರ ತೇರ್ನಾಳ್ ಸಾಹೇಬರಿಗೆ ನಮ್ಮ ನಿಖಿಲ್ ಜಗಜಂಪಿ ಇವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕ್ಷೇತ್ರ ದೇವತರಾಗಿರ್ತಕ್ಕಂಥ ತಾಯಿ ಜಗಜ್ಜನ ಚರಣ.
ಸಾಂಕೇತಿಕವಾಗಿ ಆ ಶಾಲೆ ವತಿಯಿಂದ ಸನ್ಮಾನ ನಡೀತಾ ಇದೆ.
ಈ ಕಾರ್ಯಕ್ರಮ ಜಗಜಂಪಿ ಸರ್ ಇವರ ಕಾರ್ಯಕ್ರಮದ ಸಲುವಾಗಿ ಎಲ್ಲ ಶಿಕ್ಷಕರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಎಲ್ಲರೂ ಕೂಡಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಆ ನಿಮಿತ್ತವಾಗಿ ಎಲ್ಲರೂ ಬಂದಿದ್ದೀರಿ. ಸಂತೋಷ, ನಮಗೂ ಸಂತೋಷ, ಎಲ್ಲರಿಗೂ ಸಂತೋಷ. ಆದರೆ ಇದರ ಜೊತೆಯಾಗಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.